ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ Bigg Boss ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇವನ್ನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನನಗಂತೂ ಈ ಪ್ರೋಮೋ ನೋಡಿ ರಕ್ಷಿತಾ ಇಷ್ಟೊಂದು ಲೈಕ್ ಮಾತಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ನಿಮಗೆ ತಿಳಿಸ್ಕೊಡ್ತೀನಿ ಅವ್ರು ಏನೆಲ್ಲ ಅಂದರು ಅಂತ. ಇವನ್ನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ಜಾನ್ವಿಯವರು ರಕ್ಷಿತಾ ಅವ್ರ ಜೊತೆ ಮಾತಾಡೋಕ್ಕೆ ಕಾಯ್ತಾ ಇರ್ತಾರೆ. ಏನಕ್ಕಪ್ಪ ಅಂದರೆ, ಅವರು ಮನೆಯಿಂದ ಹೊರಗಡೆ ಕಳ್ಸೋಕ್ಕೆ ನಾಮಿನೇಟ್ ಮಾಡಿದ್ರು ಅಂತ. ಆಗ ಜಾನ್ವಿ ಅವರು ಹೇಳ್ತಾರೆ, ನಾನೇನು ಚೈಲ್ಡ್, ನನಗೆ ಮೆಚುರಿಟಿ ಇಲ್ವಾ ಅಂತ ಕೇಳ್ತಾರೆ. ಸೊ ಅದಾದ ನಂತರ ರಕ್ಷಿತಾ ಅವರು ಹೇಳ್ತಾರೆ, ನೀವು ಚೈಲ್ಡೇ ಅಂತ ಹೇಳ್ತಾರೆ. ಅದಾದ ನಂತರ ಲೈಕ್ ರಕ್ಷಿತಾ ಅವರು ಹೇಳ್ತಾರೆ, ಇವರು ನಾಗವಲ್ಲಿ, ಇವರು ನಿಜವಾದ ನಾಗವಲ್ಲಿ, ಇವರು ಗೆಜ್ಜೆ ಇಟ್ಕೊಂಡೆ ಅಲ್ಲಾಡ್ತಿದ್ದು ಅಂತ ಹೇಳ್ತಾರೆ. ಅದಾದ ನಂತರ ಲೈಕ್ ಅಶ್ವಿನಿ ಅವರು ಇಂಟರ್ಫಿಯರ್ ಆಯ್ತಾರೆ. ಇವ್ರದ್ದೆಲ್ಲೂ ಪಾತ್ರ ಇರಲಿಲ್ಲ, ಲೈಕ್ ಇವರೇ ಇಂಟರ್ಫಿಯರ್ ಆಗಿರೋದು. ಅಶ್ವಿನಿ ಅವರು ರೇಸ್ ಆಗ್ಬಿಟ್ಟು ಹೇಳ್ತಾರೆ, ಮುಚ್ಕೋ ಹೋಗಿ ಮನಿಕೋ, ಜಾಸ್ತಿ ಮಾತಾಡಬೇಡ ಅಂತ ಹೇಳ್ತಾರೆ. ಅದಾದ ನಂತರ ಲೈಕ್ ರಕ್ಷಿತಾ ಅವರು ಸಹ ಜಾಸ್ತಿ ಮಾತಾಡ್ತಾರೆ. ಸೊ ಅವ್ರ ಪ್ರಕಾರ ಅವರು ಸರಿ. ಏನಕ್ಕಪ್ಪ ಅಂದರೆ, ಅಶ್ವಿನಿ ಅವರು ಅವ್ರು ಇನ್ವಾಲ್ವ್ ಆಗಬಾರ್ದಾಗಿತ್ತು. ಲೈಕ್ ರಕ್ಷಿತಾ ಹಾಗೂ ಜಾನ್ವಿ ನಡುವೆ ಜಗಳ ಆಗ್ತಿದ್ದಿದ್ದು. ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಿನ್ನ ಡ್ರಾಮಾನೆಲ್ಲ ನೀನು ವಾಶ್ರೂಮಲ್ಲಿ ಇಟ್ಕೋ, ಇಲ್ಲೆಲ್ಲ ಮಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಹೇಳ್ತಾರೆ, ನಾನು 100 ಸಲಿನಾರು ಹೋಗ್ತೀನಿ, ನಿಮ್ಗೇನು ಕಷ್ಟ, ಇದು ನಿಮ್ಮ ಮನೆನಾ ಅಂತ ಹೇಳ್ತಾರೆ. ಅದಕ್ಕಾಗಿ ಲೈಕ್ ರೇಸ್ ಆಗ್ಬಿಟ್ಟು ಅಶ್ವಿನಿ ಅವರು ಹೇಳ್ತಾರೆ, ನೀನು ಎಲ್ಲಿಂದ ಬಂದಿದ್ದು ಅಂತ ನಂಗೆ ಗೊತ್ತಾಯಿತು ನೋಡಿಲಿ, ನೀನು ಕಿಟ್ಟಲ್ಲೇ ಕಾಣಿಸುತ್ತೆ ನೀನು ಎಲ್ಲಿಂದ ಬಂದಿರೋದು ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅಶ್ವಿನಿ ಅವರು ಇದೆಲ್ಲ ಮಾತಾಡಬಾರ್ದಾಯಿತು. ಯಾಕಪ್ಪ ಅಂದರೆ ಇದೆಲ್ಲ ಅವ್ರ ಪರ್ಸ್ನಲ್ ಆಗಿರುತ್ತೆ. ಸೊ ಇವರು ರಕ್ಷಿತಾ ಅವರು ಚಿಕ್ಕವರು ಅಂತ ಹೇಳ್ಕೊಂಡು ಇವರು ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಅನ್ಕೋತೀನಿ ವೀಕ್ಷಕರೇ. ವೋಟಿಂಗ್ ರಿಸಲ್ಟ್ ಬಂದಿದೆ, ಕೇಳಿಸ್ಕೊಳ್ಳಿ ಯಾರ್ಯಾರು ಫಸ್ಟು ಅಂತ. ಫಸ್ಟು ಗಿಲ್ಲಿರೋದು, ಸೆಕೆಂಡು ರಕ್ಷಿತಾ, ಥರ್ಡು ಅನುಷ್ ಅವರು ಬಂದಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ನಾನು ಇಷ್ಟೆಲ್ಲ ಅಪ್ಡೇಟ್ನ ಕೊಟ್ಟಿದ್ದೀನಿ, ನಿಮಗೆ ನಾನು ಬೇಗನೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ರಕ್ಷಿತಾ ಫ್ಯಾನ್ ಆಗಿದ್ದರೆ ದಯವಿಟ್ಟು ಅವ್ರಿಗೆ ವೋಟ್ ಮಾಡಿ, ಅದಾದ ನಂತರ ಕಮೆಂಟ್ ಮಾಡಿ ನಾನು ವೋಟ್ ಮಾಡಿದೆ ಅಂತ. ಇವೆಲ್ಲ ವಿಡಿಯೋ ನೋಡ್ತಿದ್ದಾರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.